ಹೇಗಿದ್ರಿ ನೀರು ಬಂದಾವ, ನೀರು ತುಂಬತ್ತಾರ ಅವರು. ಕಸ ಭಾಂಡಿ ಮಾಡ್ಬೇಕ್ರಿ ನಾನು ಈಗ. ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ ಏಳಾಗ್ಯದ್ರಿ. ಈಗ ಅಡುಗೆಗೆ ಹೇಳತ್ತೀನಿ, ಆದ್ರೆ ಏನೋ ಒಂದು ಮಾಡಿನ ಒಲೆ ಮೇಲೆ ಅಂತೂ ಏನಿಟ್ಟಿಲ್ಲ, ಸ್ವಲ್ಪ ಗ್ಯಾಸ್ ಮೇಲೆ ಚಾಕ್ ಇಟ್ಟಿದ್ದೆ. ಇವತ್ತು ಆಯ್ತಾರ ಐತ್ರಿ, ಹಾಗಾಗಿ ಎಲ್ಲ ಮನೆ ಒರೆಸ್ಕೊಂಡು ಒಂದು ಸ್ವಲ್ಪ ಒಲೆ ಸರ್ಸ್ಕೊಂಡು ಬಿಟ್ಟಿನಿ. ಹಾಂ, ಬದ್ನಿಕಾಯಿ ಪಲ್ಯ ಮಾಡ್ಬೇಕು ಅನ್ಕೊಂಡೇನ್ರಿ. ಇಷ್ಟು ಎಲ್ಲ ಬಾಯ್ದು ಆಗಿ ಹೋಗ್ಯಾವ. ಒಂದು ನಾಲ್ಕು ಬದ್ನಿಕಾಯಿ ಇದ್ದೀವಿ, ಇದಿಷ್ಟು ಬದ್ನಿಕಾಯಿ ಮಾಡಬೇಕು. ಮತ್ತು ಇದ್ರ ಕೂಡ ಅಂತೂ ಇನ್ನೊಂದು ಏನ್ರಿ ಸಾಂಬಾರು ಮಾಡಿ ರೊಟ್ಟಿ ಮಾಡ್ಬೇಕು ರೀ. ನನಗಂತೂ ಒಳ್ಳೇದೇ ಆಗಿದ್ದಿಲ್ಲ ರೀ. ಹಾಗಾಗಿ ಇವತ್ತು ನಮ್ಮ ಗೌಡು ಜಟ್ಟು ಶೇಂಗಾ ಒಳ್ಳೆ ಥರ. ದಮ್ ದಮ್ ಬಂದ. ಇವತ್ತು ಅವ್ರದ್ದು ಸಾಲಿ ಸುಟ್ಟಿ ಐತ್ರಿ. ಐತಾರ ಸುಟ್ಟಿ ಇರಂಗಿಲ್ಲ, ನಾಳೆಗೇನೋ ಪೇಪರ್ ಇದ್ದು ಅಂತ. ಹಾಗಾಗಿ ಸೋಮವಾರ ದಿನ ಫುಲ್ ಸಾಲಿ ಕೊಟ್ರೆ, ಇವತ್ತು ಸು ಐತಾರ ದಿನ ಸುಟ್ಟಿ ಕೊಟ್ಟಾರ. ಅದಕ್ಕೆ ಇಬ್ಬರು ಕುಂತ ಶೇಂಗಾ ಹೊಡ್ಲಿಕತ್ತಾರ. ಇಲ್ಲಾಂದ್ರೆ ಇಟ್ಟಟ್ಟಿಗೆ ತಯಾರಾಗಿ ಗಡ್ಬಡ್ ಗಡ್ಬಡ್ ಮಾಡ್ತೀರಿ ನಮ್ಮ ಜಟ್ಟು ಅಂತ. ಮತ್ತೆ ದೇವ್ರ ಪೂಜೆ ಮಾಡ ಪಲ್ಯ ಮಾಡ್ತೀನಿ ರೀ ಮೊದ್ಲಿಗೆ. ಇಷ್ಟ ಮಾಡಿ ಎಲ್ಲ ಅಡುಗೆ ಆದ್ಮೇಲೆ ಇವತ್ತು ಒಂದು ರೆಸಿಪಿ ಮಾಡೋದ ರೀ. ಯಾವ್ದು ರೆಸಿಪಿ ಅಂತ ಹೇಳ್ಕೇಶಿಂದ ಹಿಂದ್ಗಡೆ ಶೇರ್ ಮಾಡ್ತೀನಿ.
ಬದ್ನಿಕಾಯಿ ಪಲ್ಯ ಮಾಡ್ಬೇಕ್ರಿ. ಈಗ ಬದ್ನಿಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡಬೇಕು. ವಿಡಿಯೋ ಅಂತೂ ನನಗೆ ಕರೆಕ್ಟ್ ಟೈಮಿಗೆ ಅಪ್ಲೋಡ್ ಮಾಡೋದಾಗಲ್ಲ ಇದ್ರೆ ಒಂಬತ್ತು ಗಂಟೆನೇ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅದಕ್ಕೆ ಇವತ್ತು ಸಂಜೆ ಆರಕ್ಕೆ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ವಿಡಿಯೋ ಅಂತೂ ಸ್ಕಿಪ್ ಮಾಡದೆ ನೋಡಿರಿ. ಯಾರೆಲ್ಲ ಹೊಸಬ್ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ. ಟಮಾಟಿ ಬದ್ನಿಕಾಯಿ ಒಂದಿಷ್ಟು ಹೋಳಿಸ್ತೀನಿ ರೀ. ಬದ್ನಿಕಾಯಿ ಮೊನ್ನೆ ಒಂದಿಷ್ಟು ಮಾಡಿದ್ದ, ಹಾಗಾಗಿ ಸ್ವಲ್ಪನೇ ಇದ್ದು ಒಂದು ಐದು ಗಂಟೆ ಇದ್ದವು. ಅದಕ್ಕೆ ಸ ಹೋಳಿ ಬದ್ನಿಕಾಯಿ ಪಲ್ಯ ಒಂದಿಷ್ಟು ಒಳಗಡೆ ಟಮಾಟೆ ಹಾಕಿ ಮಾಡಿ ಇನ್ನೊಂದು ಏನ್ರಿ ಮತ್ತೆ ಸಾಂಬಾರು ಮಾಡಿಬಿಡ್ಬೇಕ್ರಿ. ಅದಕ್ಕೆ ಮೊದ್ಲಿಗೆ ನಾನು ಬದ್ನಿಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡಿ ಉಳ್ಕಿದ ಅಡುಗೆ ಅಂತ ಇಂದ್ರ ಮಾಡ್ಬೇಕು ಅನ್ಕೊಂಡೆ. ಇವಾಗ ಒಂದಿಷ್ಟು ಶೇಂಗಾ ಹುರ್ಕೊಳತ್ತೀನಿ ನಾನು. ಹ್ಞೂ ತಗೊಂಡು ಕೈಯಿಂದಾಗೆ ಹುರ್ಕೊಬೋದಿತ್ತು, ಯಾಕಂದ್ರೆ ಒಂದು ಸ್ವಲ್ಪ ಇದು ಬೊಗಣಿ ಬೇಕಾಗಿತ್ತು ರೀ, ಹಾಗಾಗಿ ಇದ್ರಾಗೆ ಹುರ್ದು ಬಿಡ್ಲತ್ತೀನಿ. ಈಗ ಮಿಕ್ಸಿ ಗ್ಲಾಸಿಗೆ ಹಾಕ್ಕೊಂಡು ಬರ್ತೇನೆ. ಮಿಕ್ಸಿಗೆ ಹಾಕ್ಬೇಕಿದು ಬೇಡ, ಹಾಕಿ ಬರ್ತೀನಿ. ನಾ ಹಾಕ್ತೀನಿ, ನಾ ಹಾಕ್ತೀನಿ ಬಿಡು. ಹಾಕ್ಯಂಡ ಹುಚ್ಚ. ಏ ತಮ್ಮ ಆಗ್ತಾ ಬಿಡು. ಕೆಂಡದ ಮುಚ್ಚದಲ್ಲಿ. ಬದ್ನಿಕಾಯಿ ಪಲ್ಯಕ್ಕೆ ಈಗ ಈರುಳ್ಳಿ ಪಾಣೆಕೋತೀನಿ ರೀ. ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಿಬಿಡ್ತೀನಿ. ಮಿಕ್ಸಿಗಂತೂ ನಮ್ಮ ಗೌಡು ಹಾಕಕತ್ತೀನಿ ಇವತ್ತು.
ಆಯ್ತು, ಸಣ್ಣಗ್ಯದ. ಹ್ಞೂ ಸಾಕು, ಭಾಳ ಸಣ್ಣ ಆಯಿತು, ಬಂದ್ ಮಾಡಿ ಮುಚ್ಚಿ. ಶೇಂಗಾ ಹೊಡೆದಾಯ್ತು. ಆ ಶೇಂಗಾ ಇದು ತೆಗೆದಿಡಪ್ಪ.
ನಾನು
ಹ್ಞೂ ಏನಪ್ಪ
ಆಗುಂಬ.
ಗಂಗಾ ತುಂಬ ಹಾಕೊಡ್ತೀನಿ. ಬದ್ನಿಕಾಯಿ ಒಂದಿಷ್ಟ ನೀರು ಹಾಕಿ ತೊಳೆದಿಲ್ರಿ, ಅದಕ್ಕೆ ಒಂದಿಷ್ಟ ತೊಳೆದು ಬಿಟ್ಟು ಈಗ ಈರುಳ್ಳಿ ಟೊಮಾಟೊ ಅಂತೂ ಚೆಂದಾಗೆಲ್ಲ ಎಣ್ಣೆಗ ಕುದ್ಬಿಟ್ಟವ್ರಿ. ಅದಕ್ಕೆ ಒಂದಿಷ್ಟ ಬದ್ನಿಕಾಯಿ ಹಾಕಿಬಿಡ್ತೀನಿ. ಬದ್ನಿಕಾಯಿ ಕುದಿಯೋದಂತೂ ಏನು ಲೇಟ್ ಆಗಂಗಿಲ್ಲ ರೀ. ಅದಕ್ಕಾಗಿ ನಾನು ಎಲ್ಲ ಹೊಲ ಕುದಿಯತಕ ಅಂತ ಹೇಳ್ಕಂದ್ರೆ ಹಾಕಿದ್ದಿಲ್ಲ. ಬದ್ನಿಕಾಯಿ ಪಲ್ಯ ಅಂತೂ ಮಾಡೀನಿ, ಆದ್ರೆ ಇನ್ನೊಂದು ಸ್ವಲ್ಪ ಬದ್ನಿಕಾಯಿ ಕುದಿಯೋ ತನಕ ಬಿಡಬೇಕು. ಇದಕ್ಕೆ ಒಂದಿಷ್ಟು ಒಂದು ಎರಡು ಕಪ್ನಷ್ಟು ನೀರು ಹಾಕೊಂಡು ಬಿಡತ್ತೀನಿ. ಶೇಂಗಾ ಹಿಂಡಿ ಹಾಕ್ತೀನಲ್ರಿ, ಹಾಗಾಗಿ ಪೂರ್ತಿಯಾಗೆಲ್ಲ ಭಾಳ ಗಟ್ಟಿ ಆಯ್ತು ಅಂಥೇಳಿ ಇಷ್ಟು ನೀರು ಹಾಕೊಂಡ್ಬಿಟ್ಟಿನಿ. ಇಷ್ಟು ಮಾಡಿ ರೊಟ್ಟಿ ಮಾಡ್ಬೇಕ್ರಿ ಈಗ.
ಶೇಂಗದ ಹಿಂಡಿ ಅಂತೂ ನಮ್ಮ ಗೌಡನೇ ಹಾಕಿನ್ರಿ ಇವತ್ತು, ನನಗಂತೂ ಹಾಕೋದೇ ಆಗಿದ್ದಿಲ್ಲ. ಅದಕ್ಕೆ ಒಂದಿಷ್ಟು ಶೇಂಗದ ಹಿಂಡಿ ಹಾಕಿಬಿಡ್ತೀನಿ, ಸಾಕ್ರಿ ಇಷ್ಟೇ. ಹಾಂ, ಈಗ ಬದ್ನಿಕಾಯಿ ರೆಸಿಪಿ ಅಂತೂ ರೆಡಿ ಆಗ್ಯದ್ರಿ. ಈಗ ಬದ್ನಿಕಾಯಿ ಪೂರ್ತಿಯಾಗಿ ಕುದ್ಬಿಟ್ಟು ಬದ್ನಿಕಾಯಿ ಪೂರ್ತಿಯಾಗಿ ಕುದ್ಬಿಟ್ಟವ್ರಿ. ಈಗ ಗ್ಯಾಸ್ ಬಂದ್ ಮಾಡಿ ಇಲ್ಲಿ ಮುಚ್ಚಿ ಬಿಡ್ತೀನಿ.
ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ರೀ. ಯಾರೆಲ್ಲ ಹೊಸಬ ನೋಡ ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆ ವಿಡಿಯೋಸ್ ನೋಡಿರಿ.